ಯಾವ ರಾಜಕಾರಣಿ ಮಕ್ಕಳನ್ನ ದೇಶ ಕಾಯಕುಂತಿಲ್ಲ, ಯಾವ ರಾಜಕಾರಣಿ ಮಗನ ಕಮ್ತಾ ಮಾಡಾಕುಂತಿಲ್ಲ ಇಲ್ಲಿ.
ಹೌದ್ರಿ. ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ಅಣ್ಣ.
ಏನ್ರಿ ಅಣ್ಣಾರ, ಏನ್ ಮಾಡಾಕಂತೀರಿ, ಏನ್ ಮಾಡಿದ್ರಿ?
ದನ ಮೇಸ್ಕೊಂಡ್ ಮನಿ ಹೊಂಟಿದ್ ನೋಡ.
ಹೌದಾ ರೀ? ಯಾಕ್ರಿ ಹೈನುಗಾರಿಕೆ ಮಾಡಾಕಂತೀರಿ ಅನ್ನೋದು ಗೊತ್ತಾಗ್ಲಿಲ್ರಿ ಅಣ್ಣಾರ.
ಏನ್ಪಾ ಕಲ್ತೀವಿ, ಮತ್ತೊಬ್ರ ಕೈಯಾಗ ದುಡಿಕಿನ ನಮ್ದ ಜಗ್ಗ ಐತಲ್ಲ, ಮಾಡ್ಕೊಂಡು ಹೋದ್ರ ಆತಂತಂದ.
ಹ್ಞೂ ರೀ. ಹಾಂ, ಹಂಗಲ್ರಿ ಅಣ್ಣಾರ, ಕಲ್ತಿದ್ದು ವಿದ್ಯೆ ಏನೇನು ಕಲ್ತ್ರಿ, ಏನೇನು ಮಾಡಿದ್ರಿ, ಎಷ್ಟು ವರ್ಷ ಆತು ನೀವು ಕಲದ್ ಬಿಟ್ಟು, ಎಷ್ಟು ವರ್ಷ ಆತು ಹೈನುಗಾರಿಕೆ ಮಾಡಾಕಂತ?
ಏ ಈಗ ಒಂದು ಎರಡು ವರ್ಷ ಆತ ಹೈನುಗಾರಿಕೆ ಮಾಡಕಂತ I T I ಮಾಡಿದ್ದೆ, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋದೆ.
ಹ್ಞೂ ರೀ. ಹ್ಞೂ ರೀ.
ನಾವು ರೈತರ ಮಕ್ಕಳಲ್ಲ, ಅವ್ರ ಇವ್ರ ಕೈಯಾಗ ದುಡ್ದ ಅಭ್ಯಾಸ ಇಲ್ಲ.
ಹ್ಞೂ ರೀ.
ಒಬ್ರು ಹೇಳಿದ್ದು ಹೇಳ್ದಂಗೆ ಕೇಳ್ದ ಅದು ಆಗಿ ಬರಂಗಿಲ್ಲ ನಮಗೆ.
ಹ್ಞೂ, ಹೌದ್ರಿ.
ಹಂಗಾಗಿ ಇದನ್ನ ಮಾಡಕಂತೀವಿ.
ಹಾಂ ಹಾಂ. ಎಷ್ಟು ಕೊಡ್ತಿದ್ರಿ ಅಣ್ಣಾರ ಪೇಮೆಂಟ್ ನಿಮಗಲ್ಲೇ?
ನನಗಲ್ಲಿ ಇಪ್ಪತ್ತೈದು ಸಾವಿರ ಕೊಡ್ತಿದ್ರಪ್ಪ,
ಇಪ್ಪತ್ತೈದು ಸಾವಿರ. ಈಗ ಇಲ್ಲಿ ದುಡಿಯಾಕಂತೀರ, ಇಲ್ಲಿ ಎಷ್ಟು ಬರ್ತೀರಿ ಅಣ್ಣಾರ?
ಒಂದು ಎಪ್ಪತ್ತೆಂಬತ್ತು ಸಾವಿರ ಬರುತ್ತೆ.
ಏನ ತಿಂಗಳಿಗೆ ಏನ್ರಿ ಅಣ್ಣಾರ, ವರ್ಷಕ್ಕೆ?
ಹಾಂ, ಒಂದು ತಿಂಗಳಿಗೆ.
ಹೌದಾ ರೀ ಅಣ್ಣಾರ. ಮತ್ತು ಏನು ಏ
ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಬರೀ ಗೊಬ್ಬರ ಮಾಡ್ತೀವಿ ನಾವು.
ಹೌದಾ ರೀ ಅಣ್ಣಾರ. ಹಾಂ ಹಾಂ. ಮತ್ತೇನಂದ್ರಿ ಅಣ್ಣಾರ, ನಿಮ್ಮ ಬಗ್ಗೆ ಏನರ ಒಂದಿಟ್ಟು ಹೇಳ್ಬೇಕ್ರಿ ನೀವು ಹೈನುಗಾರಿಕೆ ಬಗ್ಗೆ.
ನಮ್ಮ ಬಗ್ಗೆ ಹೇಳಕನ್ನಕೇನಪ್ಪ, ಇದ್ರೊಳಗ ಲಾಭ ಐತಿ ಆದ ಇದು ಅಂತಂದು ಯೂಟ್ಯೂಬ್ನಾಗ ಜಗ್ ಮಂದಿ ಹೇಳ್ತಾರ.
ಹಾಂ ಹಾಂ,
ಹತ್ತು ಆಕಳ ಕಟ್ರಿ, ಇಪ್ಪತ್ತು ಆಕಳ ಕಟ್ರಿ, ನಾನು ನಾಲ್ಕು ಆಕಳಿದ್ದನ ಎಂಬತ್ತು ಸಾವಿರ ದುಡ್ತೀನಿ, ತೊಂಬತ್ತು ಸಾವಿರ ದುಡ್ತೀನಿ ಅಂತಂದು. ನಾನು ಎಂಟು ಆಕಳದು ಎಂಟು ಆಕಳಿದ್ದವನ ಎಪ್ಪತ್ತು ಎಂಬತ್ತು ಸಾವಿರ ದುಡ್ತೀನಿ.
ಹೌದ್ರಿ.
ನಾಲ್ಕು ಆಕಳ ಕಂಕರ್ ಯಾರ ಮಾತು ಕೇಳಿ ಯಾರು ಹೈನುಗಾರಿಕೆ ಮಾಡಕ್ ಬರಕ್ ಹೋಗ್ಬೇಡ್ರಿ.
ಹ್ಞೂ ರೀ. ಎಷ್ಟು ಆಕಳ ಮಾಡಿದ್ರ ದುಡಿಬೋದ್ರಿ ಅಣ್ಣಾರ?
ಶ್ರಮಪಟ್ಟು ದುಡಿತೀನಪ್ಪ ಅಂತಂದ್ರ ಲಾಭ ಐತಿ.
ಹ್ಞೂ ರೀ.
ಆದ್ರೆ ಇದ್ರೊಳಗೆ ಕೋಟಿ ಗಳಿಸ್ತೀನಿ, ಲಕ್ಷ ಗಳಿಸ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ.
ಹಾಂ ಹಾಂ. ಈ ವರ್ಷಕ್ಕೆ ಒಂದು ವರ್ಷಕ್ಕೆ ಎಷ್ಟು ದುಡಿಬೋದ್ರಿ ಅಣ್ಣಾರ ನೀವು ಇದ್ರಾಗ ಹೈನುಗಾರಿಕೆದೊಳಗೆ?
ಒಂದು ಹತ್ತು ಲಕ್ಷ ರೂಪಾಯಿ ಅಂತೂ ದುಡಿಬೋದು.
ಎಷ್ಟು ಆಕಳಿಗೆ ಹತ್ತು ಲಕ್ಷ ದುಡಿಬೋದ್ರಿ ಅಣ್ಣಾರ?
ಒಂದು ಹತ್ತು ಆಕಳು ಇತ್ತಂದ್ರೆ ಹತ್ತು ಲಕ್ಷ ರೂಪಾಯಿ ಆರಾಮ್ ದುಡಿಬೋದು.
ಹಾಂ ಹಾಂ ಹಾಂ. ಅಂದ್ರೆ ಇದ್ರ ಗೊಬ್ಬರ ಇದು ಮತ್ತು ಹಾಲು.
ಗೊಬ್ಬರ ನಮ್ಗೆ ಇದ್ರೊಳಗೆ ಲಾಭ ಇರೋದು ಗೊಬ್ಬರ, ಕರ ಏನು ಹುಡ್ತಾವಲ್ಲ ಅದ ಲಾಭ ನಮಗೆ.
ಹಾಂ, ಹ್ಞೂ ರೀ ಅಣ್ಣ. ಹಾಂ ಹಾಂ. ಇದು ಡೈಲಿ ಹಾಲು ಎಷ್ಟು ಹಿಂಡ್ತಾವ್ರಿ ಅಣ್ಣಾರ ನೀವು? ಎಷ್ಟು ಅದಾವ್ರಿ ಆಕಳ?
ಒಂದು ಹತ್ತು ಆಕಳದವು, ಎಂಟು ಆಕಳು ಹಿಂಡ್ತಾವು.
ಹಾಂ
ದಿನ ಒಂದು ಅರವತ್ತು ಐವತ್ತೆಂಟು ಹಾಕ್ತೀನಿ ಹಾಲು.
ಹಾಂ ಹಾಂ. ಡೈಲಿ ಒಂದು ಹೊತ್ತಿಗೆ ಅನ್ರಿ ಅಣ್ಣಾರ?
ಹಾಂ, ಹೇಳಕ್ಕೆ ಇಷ್ಟಪಡ್ದಂದ್ರೆ ಈಗ ಇನ್ಸ್ಟಾಗ್ರಾಮು ನಾವು ಫೋನ್ ಯೂಸ್ ಮಾಡ್ತೀವಲ್ಲ, ಇನ್ಸ್ಟಾಗ್ರಾಮ್ನಾಗ ಫೇಸ್ಬುಕ್ನಾಗ ಭಾಳ ಮಂದಿ ರೈತರಿಗೆ ಬೆಲೆ ಕೊಡೋಲ್ರ, ರೈತರನ್ನ ಬೆಳೆಸ್ರಿ ರೈತರನ್ನ ಬೆಳೆಸ್ರಿ.
ಹಾಂ ಹಾಂ. ಮತ್ತು ಹ್ಞೂ ರೀ. ಹಾಂ
ನಾ ಹೇಳಕ್ ಕುಂತಿದ್ದು ಇಷ್ಟ, ರೈತರನ್ನ ಬೆಳೆಸೋ ಅವಶ್ಯಕತೆ ಯಾರಿಗೂ ಇಲ್ಲ.
ಹಾಂ,
ಯಾಕಂದ್ರೆ ರೈತ ಆಲ್ರೆಡಿ ಬೆಳೆದ್ ಬಿಟ್ಟನ, ರೈತರಿಗೆ ಕಿಮ್ಮತ್ ಕೊಡ್ರಿ ಅಂತ ಅನ್ನೋದಷ್ಟ ನಾನು.
ಹೌದು ರೀ. ಹಾಂ ಹಾಂ,
ಯಾಕಂದ್ರೆ ರೈತರ ಮಕ್ಕಳು ಆಲ್ರೆಡಿ ಯಾವ ರಾಜಕಾರಣಿ ಮಕ್ಕಳನ್ನ ದೇಶ ಕಾಯಕುಂತಿಲ್ಲ, ಯಾವ ರಾಜಕಾರಣಿ ಮಗನ ಕಮ್ತಾ ಮಾಡಾಕುಂತಿಲ್ಲ ಇಲ್ಲಿ.
ಹೌದು ರೀ.
ಯಾಕಂದ್ರೆ ರೈತ ಬೆಳೆದ್ ಬಿಟ್ಟನ, ರೈತಕ್ಕೆ ಯಾವ ಮಾಡ್ತಾನ ಅವಾಗ ಬೆಲೆ ಕೊಡ್ರಿ ಅನ್ನೋದಷ್ಟ.
ಹೌದು ರೀ.
ಬೆಲೆ ಕೊಡ್ರಿ, ರೈತಕ್ಕೆ ಮಾಡೋರ್ಗೆ ಪ್ರೋತ್ಸಾಹ ಮಾಡ್ರಿ. ಮನ್ಯಾಗ ಹಡದ್ ತಂದೆ ತಾಯಿನ ರೈತಕ್ಕೆ ಮಾಡ್ಬೇಡ, ರೈತಕ್ಕೆ ಒಳಗೆ ಏನು ಲಾಭ ಇಲ್ಲ ಅಂತಂದು ಹೇಳಕುಂತಾರ. ಹಡದ್ ತಂದೆ ತಾಯಿನ ಕಿಮ್ಮತ್ ಕೊಡಿಲ್ಲ ಅಂದ್ರ ಮಂದಿ ಮಗ್ಳ ಮನ್ಯಾರ ಎಲ್ಲಿ ಕೊಡ್ತಾರ ನಮ್ಗೆ?
ಹೌದು ರೀ. ಹೌದು ರೀ. ಈ ಸಲ ಪೀಕ್ ಏನಾತ್ರಿ ಅಣ್ಣಾರ ನಿಮ್ಮ ಮುಂಗಾರಿ? ನೀವು ಹೊಲ ಎಷ್ಟು ಮಾಡಿದ್ರಿ?
ಹೊಲ ಭಾಳ ಮಾಡಿಲ್ಲ ನಾವು.
ಹ್ಞೂ ರೀ.
ಒಂದು ನಾಲ್ಕು ಎಕರೆ ಹೊಲ ಇತ್ತು, ಶೇಂಗಾ ಹಾಕಿದ್ವಿ, ಹೆಸರು ಹಾಕಿದ್ವಿ.
ಹ್ಞೂ ರೀ. ಹಾಂ ಹಾಂ,
ಎಲ್ಲ ಹೆಸರನ್ನ ಮಳೆ ಹೆಚ್ಚಾಗಿ ಎಲ್ಲ ಕೊಳತ ನೀರು ಫಲ ಆತ.
ಹೌದು ರೀ.
ಈಗ ಜೋಳ ದನಕ್ಕಂತ ಜೋಳ ಹಾಕಿವಿ, ಅದನ್ನ ಬಿಟ್ರೆ ಏನಿಲ್ಲ ಪೀಕ್.
ಹೌದು ರೀ. ಹಾಂ ಹಾಂ. ಈಗ ಹೆಸರಿಂದ ಲಾಸ್ ಆತು, ಮತ್ತು ನಿಮ್ಮ ರೈತರಿಗೆ ಏನು ಹೊಡೆತ ಬೀಳತ್ತಂದ್ರಿ ನೀವೆಲ್ಲ?
ಎಲ್ಲದ್ರಾಗೂ ಲಾಸ್ ಆಯ್ತು ರೈತರಿಗೆ.
ಹ್ಞೂ
ಪ್ರತಿಯೊಂದು ಇನ್ಸ್ಟಾಗ್ರಾಮ್ ನೀನು ಈಗ ಯೂಸ್ ಮಾಡ್ತಿಲ್ಲ, ಪ್ರತಿಯೊಂದು ಓಪನ್ ಮಾಡ, ಪ್ರತಿಯೊಬ್ರು ಅದಕ್ಕೆ ಬೆಲೆ ಕೊಡ್ರಿ, ಇದಕ್ಕೆ ಬೆಲೆ ಕೊಡ್ರಿ.
ಹ್ಞೂ ರೀ.
ಹೌದು ರೀ.
ಗಾಂಜಾಳ ಬೆಳೆದ್ರ ಗಾಂಜಾಳಕ್ಕೂ ಬೆಲೆ ಕೇಳ್ದಾಗೈತಿ, ಕಬ್ಬು ಬೆಳೆದ್ರ ಕಬ್ಬಿಗೂ ಬೆಲೆ ಕೊಡ್ದಾಗೈತಿ.
ಹೌದು. ಹೌದು ರೀ.
ಬರೀ ಇಂದ ಕೇಳ್ಕೊಂತ ಹೋದ್ರ ರೈತ ಯಾವಾಗ ಬೆಳಿಬೇಕ?
ಹಿಂಗಾದ್ರೆ ರೈತ
ಹೇಳ್ತಾರ ರೈತ ದೇಶದ ಬೆನ್ನೆಲುಬು ಅಂತಂದ. ರೈತಗ ದೇಶದ ರೈತಗ ದೇಶದಾಗ ಕಿಮ್ಮತ್ತಿಲ್ಲ ಅಂದಾಗ ಇಂಥ ದೇಶನಾರು ತೊಗೊಂಡು ಏನ್ ಮಾಡ್ತೀನಿ ನೀನು?
ಖರೆ ಐತ್ರಿ.
ಈಗ ಎಷ್ಟೋ ಮಂದಿ ಕಲಿತಿ, ಈ ಪ್ರತಿಯೊಬ್ಬರು ಮನ್ಯಾಗನು ಕಲಿ ಕಲಿ ಅಂತಂದು ಹೇಳ್ತಾರ.
ಹೌದು ರೀ.
ನಮ್ಮ ಹುಡುಗನ ಒಬ್ಬ ನಮ್ಮ ದೋಸ್ತನ ಕಲ್ತಾನ, ಎಷ್ಟೋ ಭಾಳ ಅಂದ್ರೆ ಭಾಳ ಕಲ್ತಾನ, ಭಾಳ ಕಲ್ತ. ಈಗ ನೋಡ, ಪ್ರತಿಯೊಂದನು ವಿದ್ಯೆ ಇದ್ದನ ಎಲ್ಲಾನು ಓಡಂಗಿಲ್ಲ, ವಿದ್ಯೆನ ಊಟ ಹಾಕಂಗಿಲ್ಲ, ನಾಲೆಜ್ ಇರ್ಬೇಕು.
ಹ್ಞೂ ರೀ. ಹೌದು ರೀ. ಹೌದು ರೀ.
ಆದ್ರೆ ಪ್ರತಿಯೊಬ್ಬನು ಗೌರ್ಮೆಂಟ್ ನೌಕರಿ ಇಲ್ಲ ಅಲ್ಲಿ ಹೋಗಿ ಹೊರಗೆ ಹೋಗಿ ದುಡಿತೀನಿ ಅನ್ನೋದು ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ.
ನಿಮ್ಮ ನಿಮ್ಮ ಆಸ್ತಿ ಇರ್ತೈತಲ್ಲ, ಆಸ್ತಿ ಉಳಿಸ್ಕೊಂತ ಹೋಗ್ರಿ. ಆಸ್ತಿ ಮಾರಿ ನೌಕರಿ ಮಾಡ್ಬೋದು, ನೌಕರಿ ಮಾಡಿ ಆಸ್ತಿ ತೊಗೊಳಕಂಕರ್ ಎಂದೂ ಸಾಧ್ಯ ಇಲ್ಲ.
ಹ್ಞೂ. ಹೌದು, ಖರೆ ರೀ. ಮತ್ತೇನು?